Hi friends, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಲೇಬರ್ ಕಾರ್ಡ್ದು ರಿನ್ಯೂವಲ್ನ ಯಾವ ರೀತಿ ಮಾಡ್ಕೋಬೇಕು ಮತ್ತು ಆ ಒಂದು ಹೊಸ ವೆಬ್ಸೈಟಲ್ಲಿ ನೀವು ರಿನ್ಯೂವಲ್ನ ಅಪ್ಲಿಕೇಶನ್ನ ಯಾವ ರೀತಿ ಹಾಕಬೇಕು ಅನ್ನೋದನ್ನ ನಾನು ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ ನೀವು ಯಾವ ರೀತಿ ರಿಜಿಸ್ಟರ್ ಆಗಬೇಕು ಮತ್ತು ಯಾವ್ಯಾವ ಒಂದು ವೆಬ್ಸೈಟ್ಗೆ ಹೋಗಬೇಕು ಅನ್ನೋದೆಲ್ಲ ಪ್ರತಿಯೊಂದು ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಆ ಒಂದು ತಿಳಿಸ್ಕೊಟ್ಟಾಗ ನಿಮಗೆ ಒಂದು ರಿನ್ಯೂವಲ್ ಅಪ್ಲಿಕೇಶನ್ನ ಯಾವ ರೀತಿ ಹಾಕಬೇಕು ಅದನ್ನು ಸಹ ಒಂದು ವಿಡಿಯೋ ಮಾಡಿ ತಿಳಿಸಿ ಅಂತ ಅಂದಿದ್ರಿ. ಸೊ ಹಾಗಾಗಿ ನಿಮಗೆ ಆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಡಿಯೋ ರಿನ್ಯೂವಲ್ ಮಾಡೋದನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ನಿಮಗೆ ಒಂದು ಲೇಬರ್ ಕಾರ್ಡ್ದು ಲಿಂಕ್ ಕೊಟ್ಟಿರ್ತೀನಿ, ಅದು ಚೆಕ್ಔಟ್ ಮಾಡ್ಕೊಂಡು ಡೈರೆಕ್ಟಾಗಿ ಬರ್ಬೋದು. ಅಲ್ಲಿ ಲಾಗಿನ್ ಆಗ್ತಿದ್ದಂಗೆ ನಿಮಗೆ ಈ ಥರ ಆಪ್ಷನ್ಗಳು ಕಾಣುತ್ತೆ. ರಿಜಿಸ್ಟ್ರೇಷನ್, ರಿನ್ಯೂವಲ್ ಎಲ್ಲ ಪ್ರತಿಯೊಂದೂ ನಿಮಗೆ ಆಪ್ಷನ್ಗಳೆಲ್ಲ ಕಾಣ್ತಾ ಇರುತ್ತೆ. ನೀವು ಹೊಸ್ದಾಗಿ ರಿಜಿಸ್ಟರ್ ಮಾಡ್ತೀರಾ, ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ನೀವು ಆಲ್ರೆಡಿ ರಿಜಿಸ್ಟರ್ ಆಗಿ ರಿನ್ಯೂವಲ್ ಮಾಡ್ತಾ ಇದ್ದೀರಾ ಅಂದರೆ ರಿನ್ಯೂವಲ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಡೀಟೇಲ್ಸ್ ಆಫ್ ನೈಂಟಿ ಡೇಸ್ದು ಆ ಒಂದು ಎಂಪ್ಲಾಯರ್ ಡೀಟೇಲ್ಸ್ ಅಂತ ಏನಿದೆ ಆ ಒಂದು ಡೀಟೇಲ್ಸ್ ಪೇಜ್ ಓಪನ್ ಆಗುತ್ತೆ. ಇದೆಲ್ಲ ನಿಮಗೆ ಸ್ವಲ್ಪ ಬ್ಲರ್ ಆಗಿ ಕಾಣ್ತಾ ಇರುತ್ತೆ, because ಯಾಕೆಂದರೆ ಒಂದು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಇದೆಲ್ಲ ನಿಮಗೆ ಬ್ಲರ್ ಆಗಿರುತ್ತೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅದನ್ನು ಫಾಲೋ ಮಾಡ್ತಾ ಹೋಗಿ, ನಿಮಗೆ ಡೈರೆಕ್ಟಾಗಿ ಗೊತ್ತಾಗ್ತಾ ಹೋಗುತ್ತೆ. ಮೊದಲನೇದಾಗಿ ನಿಮಗೆ ಒಂದು ಎಂಪ್ಲಾಯರ್ದು ಡೀಟೇಲ್ಸ್ ಏನಿದೆ, ಪ್ರೆಸೆಂಟ್ ಡೀಟೇಲ್ಸ್ನ ಆ ಒಂದು ಪ್ರೆಸೆಂಟ್ ಡೀಟೇಲ್ಸ್ನ ಹಾಕಬೇಕಾಗತ್ತೆ. ನೇಮ್ ಆಫ್ the employer ಅಂತ ಏನಿದೆ, ಸೊ ಅವ್ರದ್ದು ಒಂದು ನೇಮ್ ಏನಿದೆ ಆ ಒಂದು ನೇಮ್ನ ಹಾಕಬೇಕಾಗತ್ತೆ. ಅದು ಹಾಕಿದ್ಮೇಲೆ work place or site address ಅಂತ ಏನು ಕಾಣ್ತಾ ಇದೆ, ಇಲ್ಲಿ ನಿಮಗೆ ಅವರು ಎಲ್ಲಿ ಕೆಲಸ ಮಾಡ್ತಿದ್ದಾರೆ ಅವ್ರದ್ದು ಫುಲ್ ಅಡ್ರೆಸ್ ಏನಿದೆ ಆ ಒಂದು ಫುಲ್ ಅಡ್ರೆಸ್ನ ನೀವು ಮೆನ್ಷನ್ ಮಾಡಬೇಕು. ಅದಾದಮೇಲೆ ನಿಮಗೆ ಎಂಪ್ಲಾಯರ್ದು ನಿಮಗೆ ಕಂಪನಿ ನೇಮ್ ಅಂತ ಕೇಳುತ್ತೆ. ಅವ್ರೇನಾದ್ರು ಒಂದು ಕಂಪ್ನಿ ಥ್ರೂ ಏನಾದ್ರು ವರ್ಕ್ ಮಾಡ್ತಾಯಿದ್ದಾರೆ, ಒಂದು ಇಂಜಿನಿಯರ್ ವರ್ಕ್ಸ್ಗಳೇನಾರು ಮಾಡ್ತಿತ್ತು ಅಂದರೆ ಅವರ ಕಂಪ್ನಿ ಹೆಸರನ್ನ ಮೆನ್ಷನ್ ಮಾಡ್ಕೋಬೋದು, ಇಲ್ಲಾಂದರೆ ಮೇಸ್ತ್ರಿ ಅಂತ ಯಾರು ಇರ್ತಾರೆ ಅವ್ರ ಹೆಸರನ್ನ ಮೆನ್ಷನ್ ಮಾಡ್ಕೋಬೋದು. ಅದಾದಮೇಲೆ ನಿಮಗೆ ಒಂದು ಫೋನ್ ನಂಬರ್ ಕೇಳುತ್ತೆ, ಫೋನ್ ನಂಬರ್ ಹಾಕೊಳ್ಳಿ. ಅದಾದಮೇಲೆ ನಿಮಗೆ ಒಂದು ಡಿಸ್ಟಿಕ್ಕು, ಯಾವ ಒಂದು ಡಿಸ್ಟಿಕ್ಕು ಮತ್ತು ಯಾವ ಒಂದು ತಾಲೂಕು ಪ್ರತಿಯೊಂದು ಏನಿದೆ ನಿಮ್ಮ ಅಡ್ರೆಸ್ ಪ್ರೂಫಲ್ಲಿ ಏನಿದೆ ಸೇಮ್ ಟು ಸೇಮ್ ಅದೇ ರೀತಿನೇ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಮೆನ್ಷನ್ ಮಾಡ್ತಿದ್ದಂಗೆ ನೀವು ನೋಡ್ಕೋಬೋದು. ನೆಕ್ಸ್ಟು ನಿಮಗೆ ಆ ಒಂದು ನೈಂಟಿ ಡೇಸ್ದು ವರ್ಕ್ ಸರ್ಟಿಫಿಕೇಟ್ ಏನಿದೆ ಆ ಒಂದು ವರ್ಕ್ ಒಂದು ಸರ್ಟಿಫಿಕೇಟ್ ಡೀಟೇಲ್ಸ್ ಕೇಳ್ತಾ ಹೋಗುತ್ತೆ. ಅಲ್ಲಿ ನೀವು ಎಂಟ್ರಿ ಮಾಡ್ಕೋಬೋದು ಟೈಪ್ ಆಫ್ ಇಶ್ಯೂವರ್ ಅಂತ. ಅದರಲ್ಲಿ ನಿಮ್ಗೆ ನಾಲ್ಕೈದು ಥರ ಇರುತ್ತೆ. ಒಂದು ಟ್ರೇಡ್ ಯೂನಿಯನ್ ಯೂನಿಯನ್ ಇರುತ್ತಾ, ಇಲ್ಲ employer of the construction activity ಯಾರು ಇರ್ತಾರೆ ಅಂಥವ್ರು ಇರ್ತಾರೆ. ಅಲ್ಲಿ ನಿಮ್ಗೆ ನಾಲ್ಕು ಥರ ಇರುತ್ತೆ. ಆ ನಾಲ್ಕರಲ್ಲಿ ನೀವೇನಾದ್ರು ಮೇಸ್ತ್ರಿ ಹತ್ರ ಕೆಲಸ ಮಾಡ್ತಿದ್ರೆ employer of the construction activity ಅಂತ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ಇಶ್ಯೂ ಡೇಟ್ ಅಂತ ಕೇಳುತ್ತೆ. ಆ ಒಂದು ಇಶ್ಯೂ ನಿಮ್ಗೆ ಯಾವಾಗ ಅವರು ನಿಮಗೆ ಆ ಒಂದು ಸರ್ಟಿಫಿಕೇಟ್ ಡೇಟ್ ಅದನ್ನು ಕೊಟ್ಟಿದ್ದಾರೆ ಆ ಒಂದು ಡೇಟ್ನ ನೀವು ಮೆನ್ಷನ್ ಮಾಡ್ಕೋಬೇಕು. ನೀವು ಮೇಲ್ಗಡೆ ಎಲ್ಲ ಒಂದ್ಸಲಿ ಚೆಕ್ಔಟ್ ಮಾಡ್ಕೋಬೋದು ಪ್ರತಿಯೊಂದು. ನಾನು ಹೇಳ್ದಂಗೆ ಆ ಒಂದು ಪ್ರೆಸೆಂಟ್ ಇರುವಂಥ ಒಂದು ಎಂಪ್ಲಾಯರ್ ಅಡ್ರೆಸ್ ಆಗಿರ್ಬೋದು, ಅವರ ಹೆಸರಾಗಿರ್ಬೋದು, ಅವರ ಒಂದು ವರ್ಕ್ ಪ್ಲೇಸ್ ಏನಿದೆ ಆ ಒಂದು ವರ್ಕ್ ಪ್ಲೇಸ್ನು ಸಹ ಅದು ವಿತ್ ನಿಮಗೆ ಅಡ್ರೆಸ್ ಎಲ್ಲ ಏನಿದೆ ಅವರ ಒಂದು ವರ್ಕ್ ಅಡ್ರೆಸ್ ಏನಿದೆ ಕಂಪ್ಲೀಟಾಗಿ ಆ ಊರು, ಆ ಒಂದು ಗ್ರಾಮ ಪಂಚಾಯತಿ ಯಾವುದಿದೆ ಆ ಗ್ರಾಮ ಪಂಚಾಯತಿ ಮತ್ತು ಆ ಯಾವ ಒಂದು ತಾಲೂಕು ಮತ್ತು ಯಾವ ಒಂದು ಜಿ ಡಿಸ್ಟಿಕ್ ಅಂತ ಏನಿದೆ ಇದಿಷ್ಟು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡಿಕೊಂಡು ನೀವು ಎಲ್ಲ ಡೀಟೇಲ್ಸ್ಗಳನ್ನು ಎಂಟ್ರಿ ಮಾಡ್ಕೋಬೇಕು. ಎಂಟ್ರಿ ಮಾಡ್ತಿದ್ದಂಗೆ ನಿಮಗೆ ಆಪ್ಷನ್ಗಳು ಇಷ್ಟು ಆಪ್ಷನ್ಗಳು ಕಾಣ್ತಾ ಹೋಗುತ್ತೆ, ನೋಡ್ಕೋಬೋದು. ಇದಿಷ್ಟಲ್ಲಿ ನಿಮಗೆ ಒಂದು ಆ ಒಂದು ಫೋನ್ ನಂಬರ್ ಏನು ಹಾಕಿರ್ತೀರ ಆ ಫೋನ್ ನಂಬರೇ ಕೊಡಬೇಕು. ಸೊ ನೀವೇನು ಕೆಲಸ ಮಾಡ್ತಿದ್ದೀರಾ ಆ ಒಂದು ಕೆಲಸನ ಮೆನ್ಷನ್ ಮಾಡಬೇಕು. ಮತ್ತು ನೀವು ಯಾರ ಹತ್ರ ಕೆಲಸ ಮಾಡ್ತಿದ್ದೀರಾ ಆ ಒಂದು ಮೇಸನ್ ಯಾರು ಇರ್ತಾರೆ, ಆ ಮೇಷನ್ ವರ್ಕ್ ಹೆಲ್ಪರ್ ಆಗಿರ್ತೀರ ಏನು ಅದನ್ನು ಸಹ ಎಂಟ್ರಿ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಮೂರು ಮೂರು ಅಪ್ಲಿಕೇಶನ್ಗಳು ಕಾಣ್ತಾ ಇದೆ, ನೋಡ್ಕೋಬೋದು. ಒಂದು ತೊಂಬತ್ತು ದಿನದ್ದು ಸರ್ಟಿಫಿಕೇಟ್ ಏನಿದೆ ಆ ಒಂದು ಸರ್ಟಿಫಿಕೇಟ್ ಆಗಿರುತ್ತೆ. ಎರಡನೇದು ಬಂದು ನಿಮಗೆ ಟ್ರೇಡ್ ಯೂನಿಯನ್ ಕಡೆಯಿಂದ ಆ ಒಂದು ಸರ್ಟಿಫಿಕೇಟ್ ಏನಿರುತ್ತೆ ಈ ಒಂದು ಸರ್ಟಿಫಿಕೇಟ್ ಮೆನ್ಷನ್ ಮಾಡಬೇಕು. ಮೂರನೇದು ಬಂದು ನಿಮಗೆ ಸೆಲ್ಫ್ ಡಿಕ್ಲರೇಷನ್ ಅಂತ ಏನಿದೆ ಈ ಒಂದು ಸೆಲ್ಫ್ ಡಿಕ್ಲರೇಷನ್ದು ನೀವು ಮೂರನ್ನು ಸಹ ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಡೀಟೇಲ್ಸ್ಗಳು ಬರ್ತಾ ಹೋಗುತ್ತೆ. ನೋಡ್ಕೊಳ್ಳಿ, ಇಲ್ಲಿ ಎಂಟ್ರಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಅಪ್ಲಿಕೇಶನ್ಗಳು ಈ ಥರ ನಿಮ್ಗೆ ಏನಿದೆ, ಸೊ ನಿಮಗೆ ಈ ಫಾರಮ್ಗಳು ಬೇಕಾದ್ರೆ ನಾನು ಒಂದು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಏನಿದೆ ಆ ಟೆಲಿಗ್ರಾಮ್ ಗ್ರೂಪಲ್ಲಿ ಈ ಒಂದು ಫಾರ್ಮ್ಗಳೆಲ್ಲ ನಾನು ಎಂಟ್ರಿ ಮಾಡಿ ಹಾಕ್ತಾ ಇರ್ತೀನಿ. ನೀವು ಯಾವ ರೀತಿ ನೀವು ಒಂದು ಎಂಟ್ರಿ ಮಾಡ್ಕೋಬೇಕು ಆ ಫಾರಮ್ನ, ಜೊತೆಗೆ ಒಂದು ಬ್ಲ್ಯಾಂಕ್ ಅಂದರೆ ನಿಮಗೆ ಖಾಲಿ ಇರುವಂಥ ಫಾರ್ಮ್ಗಳು ಎಲ್ಲಿ ಸಿಗುತ್ತೆ ಅದನ್ನೆಲ್ಲ ಪ್ರತಿಯೊಂದು ನಾನು ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು. ಇದಿಷ್ಟೆಲ್ಲ ಅಪ್ಡೇಟ್ ಮಾಡಿದ್ಮೇಲೆ ನೀವು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನೀವು ನೋಡ್ಕೋಬೋದು, ನೀವು ರಿನ್ಯೂವಲ್ ಮಾಡಿರುವಂಥ ಸ್ವೀಕೃತಿ ಪತ್ರ ಅಕ್ನಾಲಜ್ಮೆಂಟು ನಿಮಗೆ ಬರ್ತಾ ಹೋಗುತ್ತೆ ಫ್ರೆಂಡ್ಸ್. ಇದಿಷ್ಟೇ ನೀವು ರಿನ್ಯೂವಲ್ಗೆ ಅಪ್ಲಿಕೇಶನ್ ಹಾಕುವಂಥದ್ದು. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ಒಂದು ಕಾಪಿನ ಇಟ್ಕೊಂಡಿರಬೇಕು. ಮತ್ತು ಲೇಬರ್ ಆಫೀಸ್ಗೆ ಒಂದು ತಲುಪಿಸ್ತೀನಿ ಅಂದರೆ ಒಂದು ಡೈರೆಕ್ಟಾಗಿ ಈ ಒಂದು ಅಕ್ನಾಲಜ್ಮೆಂಟ್ನ ಡೈರೆ ಲೇಬರ್ ಆಫೀಸ್ಗೆ ತಲುಪಿಸಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ friends. Thank you so much video ನೋಡಿದ್ದಕ್ಕೆ ಎಲ್ಲರಿಗೂ.